ಇವತ್ತಿನ ರೆಸಿಪಿ ಹೂಕೋಸು ಬಾಜಿ ಸಿಂಪಲ್ಲಾಗಿದೆ. ಅದರ ಜೊತೆಯಲ್ಲಿ ಆರೋಗ್ಯದ ಲಾಭಗಳನ್ನು ಸಹ ಇದರಲ್ಲಿ ಕೊಟ್ಟಿದ್ದೇನೆ. ಕೊನೆತನ ನೋಡಿ. ಒಂದು ಕಡಾಯಿಯಲ್ಲಿ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಒಂದೆರಡು ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಬನ್ನಿ. ಅದರಲ್ಲಿ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಬನ್ನಿ. ಹಾಗೆ ಒಂದೆರಡು ಟಮಾಟ ಹಾಕ್ಕೊಂಡಿದ್ದೀನಿ, 2ರಿಂದ 3. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಅರಶಿನ ಸಹ ಹಾಕ್ಕೊಳ್ಳಿ ಇದರಲ್ಲಿ. ಆಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಕೆಂಪು ಮೆಣಸಿನ್ಕಾಯಿ ಸಹ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಹಾಕ್ಕೊಳ್ಳಿ. ನಾನು ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಕೆಂಪು ಖಾರನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈ ರೀತಿ ಆಗೋ ತನಕ ಸ್ಮ್ಯಾಶ್ ಮಾಡಿಕೊಂಡು ಒಂದು 2 ನಿಮಿಷ ಬಾಯ್ಲ್ ಮಾಡಲಿಕ್ಕೆ ಇಟ್ಬಿಡಿ. ಒಂದು 2-3 ನಿಮಿಷ ಅದು ಚೆನ್ನಾಗಿ ಕುದ್ದ ಮೇಲೆ ಸ್ಪೂನಿಂದನೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡಿ. ಈ ರೀತಿಯಾಗಿ ಮಾಡೋದ್ರಿಂದ ಎಲ್ಲ ಬಾಜಿ ಜೊತೆ ಎಲ್ಲ ಮಸಾಲೆ ಎಲ್ಲ ಅಂಟ್ಕೊಳ್ತದೆ ನೋಡಿ. ಇದೆಲ್ಲ ಆದಮೇಲೆ ಸ್ವಲ್ಪ ನಾನು ಹೂಕೋಸು ತೊಗೊಂಡಿದ್ದೀನಿ, ಇದರಲ್ಲಿ ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಅಂದರೆ ನಮ್ಮದೇನು ಮಸಾಲೆ ಇದೆಲ್ಲ ಮಾಡಿದ್ದೆಲ್ಲ ಅದನ್ನು ಇದರಲ್ಲಿ ಮಿಕ್ಸ್ ಆಗಲಿ ಅಂತ ಎಲ್ಲ ಕಡೆ ಹತ್ತೋ ಹಾಗೆ ಮಸಾಲಾನ ಮಿಕ್ಸ್ ಮಾಡ್ಕೊಂಬಿಡಿ. ಇಲ್ಲಿ ನಾನು ಒಂದು ಸಣ್ಣ ಗ್ಲಾಸಿಂದ ಒಂದು ಗ್ಲಾಸಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಕರಿ ಬೇಕಂದರೆ ಹಾಕ್ಕೋಬೋದು, ಜಾಸ್ತಿ ನೀರಾದರೆ ಬಾಜಿ ಚೆನ್ನಾಗಾಗಲ್ಲ. ಹಾಗಾಗಿ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ. ಇದು ನಾನು ಒಂದು 5 ನಿಮಿಷ ಸಣ್ಣ ಒಲೆಯಲ್ಲಿ ಇಟ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಬಾಯ್ಲ್ ಆಗಿದೆ. ಇದರಲ್ಲಿ ಎಲ್ಲ ಹೈ ಫೈಬರ್ ಇರ್ತದೆ. ಇದೆಲ್ಲ ನಮ್ಮ ಡೈಜೆಷನ್ಗೆ ಬಹಳ ಒಳ್ಳೆಯದು. ಮತ್ತು ವಿಟಮಿನ್ ಎಲ್ಲ ಜಾಸ್ತಿ ಇರ್ತದೆ. ವಿಟಮಿನ್ C ಇದು ರೋಗ ನಿರೋಧಕ ಶಕ್ತಿ ಎಲ್ಲ ಇದರಲ್ಲಿ ಜಾಸ್ತಿ ಆಗಿರ್ತದೆ. ಹಾಗಾಗಿ ಮತ್ತು ಇದರಲ್ಲಿ ಲೋ ಕ್ಯಾಲರೀಸ್ ಇರ್ತದೆ. ಇದೆಲ್ಲ ನಮಗೆ ತೂಕ ನಿಯಂತ್ರಣ ಕಡಿಮೆ ಮಾಡ್ತದೆ, ತೂಕನ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಮತ್ತು ಅಷ್ಟೇ ಅಲ್ಲ, ಇದರಲ್ಲಿ ಹಾರ್ಟಿಗೆ ಬಹಳ ಒಳ್ಳೆಯದು ಇದು. ಇದು ನಮಗೆ ಆ್ಯಂಟಿ ಆಕ್ಸಿಡೆಂಟ್ ಇರ್ತದೆ. ಇದರಲ್ಲಿ ಹೃದಯನ ಚೆನ್ನಾಗಿ ಕಾಪಾಡಿಕೊಂಡು ಹೋಗ್ತದೆ. ಮತ್ತು ಇದರಲ್ಲಿ ನಮ್ಮದು ವಿಷಕಾರಿ ಏನೇ ಇರ್ತದಲ್ಲ ದೇಹದಲ್ಲಿ ಅದೆಲ್ಲ ತೆಗೆಯುವಂಥ ಸಹಾಯ ಮಾಡ್ತದೆ ನಮಗೆ ಹೆಲ್ತಿಗೆ. ಮತ್ತು ಪೋಲೇಟ್ ಇರ್ತದೆ ಇದರಲ್ಲಿ ಜಾಸ್ತಿಯಾಗಿ. ಇದು ರಕ್ತದ ಆರೋಗ್ಯ ಕಾಪಾಡ್ತದೆ ಮತ್ತು ಶಕ್ತಿ ಸಾಯಿ ಎಲ್ಲ ಹೆಚ್ಚಿಸುತ್ತೆ. ಹಾಗಾಗಿ ಇದು ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ನಮಗೆ ಶುಗರ್ ಲೆವೆಲ್ ಏನಿದೆಯಲ್ಲ ಅದನ್ನು ಸಹ ಕಂಟ್ರೋಲಲ್ಲಿ ಇಡ್ತದೆ. ಇದೇ ರೀತಿಯಾದ ಹೆಚ್ಚಿನ ಆರೋಗ್ಯಕರ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.